ನಮಸ್ಕಾರ. Namma Hemmeya Rajya Karnataka ಪುಸ್ತಕದ ಆಧಾರದ ಮೇಲೆ ಕರ್ನಾಟಕದ ವಿಭಾಗಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಲ್ಲ, ಇಂದು ಆ Bengaluru Vibhaga ದ ಬಗ್ಗೆ ಚುಮ್ ಆಳವಾಗಿ ತಿಳಿಯೋಣ.
ಹಾ, ಖಂಡಿತ. ಇದು ರಾಜ್ಯದ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಒಂದು.
ಹ್ಮ್
ಒಟ್ಟು ಒಂಬತ್ತು ಜಿಲ್ಲೆಗಳನ್ನು ಒಳಗೊಂಡಿದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಆಮೇಲೆ ಕೋಲಾರ, ಚಿಕ್ಕಬಳ್ಳಾಪುರ,
ಓ, ದೊಡ್ಡ ಪಟ್ಟಿನೇ ಇದೆ.
ರಾಮನಗರ, ತುಮಕೂರು.
ಹೌದು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ ಸಹ ಇದೇ ವಿಭಾಗದಲ್ಲಿ ಬರುತ್ತೆ.
ಇದು ರಾಜ್ಯದ ದಕ್ಷಿಣ ಭಾಗದಲ್ಲಿ ಬರುತ್ತೆ. ಬೆಂಗಳೂರು ನಗರ ಇದರ ಕೇಂದ್ರ ಸ್ಥಾನ.
ಈ ಪುಸ್ತಕದಲ್ಲಿ ಇದರ ಚರಿತ್ರೆ ಬಗ್ಗೆ ಏನ್ ಹೇಳ್ತಾರೆ? ಗಮನ ಸೆಳೆಯುವ ಅಂಶಗಳು ಗಂಗರು, ಚೋಳರು, ಹೊಯ್ಸಳರು ಬಹಳಷ್ಟು ಜನ ಆಳಿದಾರಲ್ವಾ?
ಹೌದು ಹೌದು, ಆ ಎಲ್ಲಾ ರಾಜಮನೆತನಗಳ ಆಳ್ವಿಕೆಯ ಕುರುಹುಗಳಂತೂ ಇವೆ. ಅಂದ್ರೆ ಪುಸ್ತಕದಲ್ಲಿ ಮುಖ್ಯವಾಗಿ ವಿಜಯನಗರ ಕಾಲದ ಪಾಳೆಗಾರರಿದ್ರಲ್ಲ,
ಹ್ಮ್ ನಾಯಕರು ಅಂಟಾರಲ್ಲ,
ಅದೇ ಸ್ಥಳೀಯ ನಾಯಕರು ಮತ್ತು ಅವರ ಪಾಳೆಪಟ್ಟುಗಳು, ಕೆಳದಿ, ಚಿತ್ರದುರ್ಗ, ಯಲಹಂಕ ಇವುಗಳ ಪ್ರಾಮುಖ್ಯತೆಯನ್ನ ಇದು ಒತ್ತಿ ಹೇಳುತ್ತೆ.
ಓ,
ಯಾಕಂದ್ರೆ ಇವತ್ತಿಗೂ ಆ ಸಂಸ್ಥಾನಗಳ ಪ್ರಭಾವ ಆಯಾ ಪ್ರದೇಶಗಳ ಸಂಸ್ಕೃತಿ ಮೇಲೆ ಇದೆ. ಗಂಗರ ಮೊದಲ ರಾಜಧಾನಿ ಕೋಲಾರ ಕೂಡ ಇಲ್ಲೇ ಇರೋದು.
ಹಾಗಿದ್ರೆ ಇತಿಹಾಸದ ಜೊತೆಗೆ ಈ ಭಾಗದ ಭೂಗೋಳ ಕೂಡ ಅಷ್ಟೇ ವೈವಿಧ್ಯಮಯವಾಗಿದೆ ಅಂತಾಯ್ತು ಅಲ್ವಾ?
ಖಂಡಿತ.
ಕೋಲಾರ ಅಂದ್ರೆ ಅತಿ ಉಷ್ಣ ಅಂತಾರೆ, ಶಿವಮೊಗ್ಗದಲ್ಲಿ ಭಯಂಕರ ಮಳೆ, ಚಿತ್ರದುರ್ಗದಲ್ಲಿ ತೀರಾ ಕಡಿಮೆ ಮಳೆ, ಎಲ್ಲ ಒಂದೇ ವಿಭಾಗದಲ್ಲಿ.
ನಿಜ ನಿಜ. ಇಲ್ಲಿನ ಹವಾಮಾನ ವೈವಿಧ್ಯತೆ ತುಂಬಾ ಜಾಸ್ತಿ. ಇದೇ ಕಾರಣಕ್ಕೆ ಇಲ್ಲಿ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದಾ ಹೀಗೆ ಹಲವಾರು ನದಿಗಳು ಹರಿಯುತ್ತೆ.
ಹ್ಮ್
ಜೋಗ್ ಜಲಪಾತದ ಆ ಗರ್ಜನೆ ಇದೇ ವಿಭಾಗದಲ್ಲೇ ಬರೋದು, ಶಿವಮೊಗ್ಗದಲ್ಲಿ.
ಹೌದು, ಜಾಗ್ ಫಾಲ್ಸ್.
ಅದೇ ರೀತಿ ಬೆಂಗಳೂರು ಹತ್ರ ಮುತ್ತಾಯಾಲಮಡು ಕೂಡ ಇದೆ. ಇನ್ನು ಹಳೆಯ ಅಣೆಕಟ್ಟುಗಳು ಅಂದ್ರೆ ಚಿತ್ರದುರ್ಗದ ವಾಣಿವಿಲಾಸ ಸಾಗರ, ತುಮಕೂರಿನ ಮಾರ್ಕೋನಹಳ್ಳಿ, ಇವೆಲ್ಲ ಅಂದಿನ ನೀರಾವರಿ ವ್ಯವಸ್ಥೆಗೆ ಸಾಕ್ಷಿ.
ಇನ್ನು ಖನಿಜಗಳ ವಿಷಯಕ್ಕೆ ಬಂದ್ರೆ ಕೋಲಾರ ಚಿನ್ನದ ಗಣಿ, ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ಈಗದು ಬರಿದಾಗಿದೆ ಅಂತ ಪುಸ್ತಕ ಹೇಳತ್ತೆ.
ಹೌದು, ಅದು ಈಗ ಬರಿದಾಗಿದೆ. ಆದರೆ ಚಿತ್ರದುರ್ಗ, ತುಮಕೂರಲ್ಲಿ ಕಬ್ಬಿಣದ ಅದಿರು ಸಿಗುತ್ತೆ. ತಾಮ್ರ ಕೂಡ ಚಿತ್ರದುರ್ಗದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಲಭ್ಯ ಇದೆ.
ಆದರೆ ಈ ನೈಸರ್ಗಿಕ ಸಂಪತ್ತಿನ ಜೊತೆಗೆ ಈಗ ಪರಿಸರದ ಸವಾಲುಗಳು ಕೂಡ ಇವೆ ಅಂತ ಪುಸ್ತಕದಲ್ಲಿ ಬರುತ್ತಾ?
ಖಂಡಿತವಾಗ್ಲೂ ಪುಸ್ತಕ ಆ ಬಗ್ಗೆ ಎಚ್ಚರಿಸುತ್ತೆ. ಮುಖ್ಯವಾಗಿ ನದಿಗಳು ಬತ್ತಿ ಹೋಗ್ತಿರೋದು, ಕೆರೆಗಳ ನಾಶ, ನೀರಿನ ಅಭಾವ.
ಹ್ಮ್ ಬೆಂಗಳೂರಲ್ಲಿ ಇದು ದೊಡ್ಡ ಸಮಸ್ಯೆ ಅಲ್ವಾ?
ಹೌದು, ನಗರೀಕರಣದ ಒತ್ತಡ, ಅರಣ್ಯನಾಶ ಇವೆಲ್ಲ ಸೇರಿ ಅಂತರ್ಜಲ ಮಟ್ಟ ಕೂಡ ಕುಸಿತಾ ಇದೆ.
ಇದು Bengaluru Vibhaga ಎದುರಿಸ್ತಿರುವ ದೊಡ್ಡ ಸವಾಲುಗಳಲ್ಲಿ ಒಂದಂತೂ ನಿಜ.
ಈ ಪರಿಸರ ಕಾಳಜಿಯೆಲ್ಲ ಇದ್ರೂ ಶಿವಮೊಗ್ಗದ ಕಡೆ ದಟ್ಟವಾದ ಕಾಡುಗಳಿವೆ ಅಂತ ಪುಸ್ತಕದಲ್ಲಿ ಉಲ್ಲೇಖ ಇದೆಯಲ್ಲ. ಸಹ್ಯಾದ್ರಿ ಶ್ರೇಣಿ ಕೂಡ ಇಲ್ಲಿ ಹಾದು ಹೋಗುತ್ತೆ.
ಹೌದು, ನಿತ್ಯ ಹರಿದ್ವರ್ಣ ಕಾಡುಗಳಿಂದ ಹಿಡಿದು ಎಲೆ ಉದುರುವ ಕಾಡುಗಳವರೆಗೆ ಇಲ್ಲಿವೆ. ಶಿವಮೊಗ್ಗದಲ್ಲಿ ದಟ್ಟ ಅರಣ್ಯ ಇದೆ.
ವನ್ಯಜೀವಿಗಳ ಬಗ್ಗೆ?
ಇಲ್ಲಿನ ವನ್ಯಜೀವಿ ವೈವಿಧ್ಯನೂ ಗಮನ ಸೆಳೆಯುತ್ತೆ. ನೋಡಿ, ಬೆಂಗಳೂರು ಪಕ್ಕದಲ್ಲೇ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದೆ.
ಹೌದು.
ಆಮೇಲೆ ಮಲೆನಾಡಿನ ಭಾಗದಲ್ಲಿ ಭದ್ರಾ, ಶರಾವತಿ, ಶೆಟ್ಟಿಹಳ್ಳಿ ವನ್ಯಜೀವಿ ಧಾಮಗಳು, ಗುಡವಿ, ಮಂಡಗದ್ದೆ, ಕಗ್ಗಲಡು ಪಕ್ಷಿಧಾಮಗಳು.
ಓಹೋ, ಪಕ್ಷಿಧಾಮಗಳೂ ಇವೆಯಾ?
ಹ್ಮ್ ಅಷ್ಟೇ ಅಲ್ಲ, ರಾಮದೇವರ ಬೆಟ್ಟ, ಅಲಿವಿನಂಚಿನಲ್ಲಿರುವ ಕೃಷ್ಣಮೃಗಗಳಿಗೆಂದೇ ತುಮಕೂರಿನಲ್ಲಿ ಜಯಮಂಗಲಿ ವನ್ಯಧಾಮ, ಹೀಗೆ ಹಲವು ಸಂರಕ್ಷಿತ ಪ್ರದೇಶಗಳಿವೆ. ಇದು ಸಹಜವಾಗಿ ನಿಸರ್ಗ ಮತ್ತು ವನ್ಯಜೀವಿ ಸಂರಕ್ಷಣೆಯ ಮಹತ್ವವನ್ನು ತೋರಿಸುತ್ತೆ.
ಸರಿ, ಇನ್ನು ಕೃಷಿ ಕಡೆಗೆ ಬಂದ್ರೆ ರಾಗಿ ಮುದ್ದೆ ಈ ಭಾಗದ ಪ್ರಮುಖ ಆಹಾರ ಮತ್ತೆ ಬೆಳೆ ಅಲ್ವಾ?
ಹೌದು, ರಾಗಿ ತುಂಬಾ ಮುಖ್ಯವಾದ ಬೆಳೆ.
ಹ್ಮ್.
ಅದರ ಜೊತೆಗೆ ಮೆಕ್ಕಜೋಳ, ಭತ್ತ, ಕಡಲೆಕಾಯಿ ಕೂಡ ಬೆಳೀತಾರೆ. ವಾಣಿಜ್ಯ ಬೆಳೆಗಳು ಅಂದ್ರೆ ತೆಂಗು, ಅಡಿಕೆ, ಹತ್ತಿ, ಕಬ್ಬು. ಇನ್ನು ರೇಷ್ಮೆಗಾಗಿ ಹಿಪ್ಪುನೇರಳೆ ಸಹ ಬೆಳೆಯೋದು ಇಲ್ಲೇ ಜಾಸ್ತಿ.
ಓಕೆ, ಕೃಷಿ ಆಯ್ತು. ಕೈಗಾರಿಕಾ ವಿಷಯದಲ್ಲಿ ಈ ವಿಭಾಗದ ಕೊಡುಗೆ ಏನು?
ಕೈಗಾರಿಕೆಯಲ್ಲಿನೂ ಇದು ಬಹಳ ಮುಂದಿದೆ. ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಬಹಳ ದೊಡ್ಡದು. ಭದ್ರಾವತಿಯಲ್ಲಿ ಅವರ ದೂರದೃಷ್ಟಿಯಿಂದ ಕಬ್ಬಿಣ ಮತ್ತು ಉಕ್ಕು, ಕಾಗದ, ಸಿಮೆಂಟ್ ಕಾರ್ಖಾನೆಗಳು ಸ್ಥಾಪನೆಯಾದವು.
ಹ್ಮ್, ಹಳೆ ಕೈಗಾರಿಕೆಗಳು.
ಹೌದು, ಅಲ್ಲಿಂದ ಹಿಡಿದು ಇವತ್ತಿನ ಬೆಂಗಳೂರಿನ I T B T ಕ್ರಾಂತಿಯವರೆಗೂ ಈ ವಿಭಾಗದ ಕೈಗಾರಿಕಾ ಪಯಣ ಸಾಗಿದೆ. ಇನ್ನು ದೊಡ್ಡಬಳ್ಳಾಪುರ, ಆನೇಕಲ್ ಕಡೆ ಸಿದ್ಧ ಉಡುಪು ಉದ್ಯಮ ಕೂಡ ತುಂಬಾ ದೊಡ್ಡದಿದೆ.
ಓ, ಇತಿಹಾಸ, ಪ್ರಕೃತಿ, ಕೈಗಾರಿಕೆ ಇಷ್ಟೆಲ್ಲ ಆಯ್ತು. ಇನ್ನು ಕಲೆ, ಸಾಹಿತ್ಯ, ಸಂಸ್ಕೃತಿ ಬಗ್ಗೆ ಏನ್ ಹೇಳುತ್ತೆ ಪುಸ್ತಕ? ಯಾರ ಹೆಸರುಗಳು ಬರುತ್ತೆ?
ಖಂಡಿತವಾಗ್ಲು. ಸಾಹಿತ್ಯದಲ್ಲಿ ಅಂದ್ರೆ ಹನ್ನೆರಡನೇ ಶತಮಾನದ ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು.
ವಾವ್, ವಚನಕಾರರು.
ಹೌದು, ಆಮೇಲೆ ದಾಸ ಸಾಹಿತ್ಯದ ಶ್ರೀಪಾದರಾಯರು. ಆಧುನಿಕ ಕನ್ನಡಕ್ಕೆ ಬಂದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡೆದ Kuvempu, Masti Venkatesha Iyengar, you are Ananthamurthy ಇವರೆಲ್ಲ ಇದೇ ವಿಭಾಗಕ್ಕೆ ಸೇರಿದವರು.
ಮೂರು ಜನ ಜ್ಞಾನಪೀಠಿಗಳು.
ಹೌದು. ಇನ್ನು D V Gundappa, Nisar Ahmed, P Lankesh ಹೀಗೆ ದೊಡ್ಡ ಸಾಹಿತ್ಯ ದಿಗ್ಗಜರ ಪಟ್ಟಿಯೇ ಇದೆ. ನಾಟಕದಲ್ಲಿ ಗುಬ್ಬಿ ವೀರಣ್ಣ, ಸುಬ್ಬಯ್ಯ ನಾಯ್ಡು, ಹಿರಣ್ಣಯ್ಯ ಕುಟುಂಬ.
ಹೌದು ಹೌದು, ಮಾಸ್ಟರ್ ಹಿರಣ್ಣಯ್ಯ.
ಆಮೇಲೆ ನೃತ್ಯದಲ್ಲಿ ಮಾಯಾರಾವ್, ಚಲನಚಿತ್ರಕ್ಕೆ ಬಂದ್ರೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್ ಇವರೆಲ್ಲ ನಮ್ಮ ಹೆಮ್ಮೆ.
ಇವರೆಲ್ಲ ಇದೇ ವಿಭಾಗದವರ. ಅದ್ಭುತ. ಜಾನಪದ ಕಲೆಗಳ ಬಗ್ಗೆ ಏನ್ ಹೇಳುತ್ತೆ? ಬೆಂಗಳೂರು ಕರಗ ಅಂತೂ ಗೊತ್ತು.
ಹೌದು, ಕರಗ ವಿಶ್ವವಿಖ್ಯಾತ. ಅದರ ಜೊತೆಗೆ ಸೋಮನ ಕುಣಿತ, ಮೂಡಲಪಾಯ ಯಕ್ಷಗಾನ, ಗಾರುಡಿಗೊಂಬೆ, ಡೊಳ್ಳು ಕುಣಿತ, ಹೀಗೆ ತುಂಬಾ ಶ್ರೀಮಂತವಾದ ಜಾನಪದ ಪರಂಪರೆ ಇಲ್ಲಿದೆ. ರಾಮನಗರದ ಜಾನಪದ ಲೋಕ ಇದರ ಸಂರಕ್ಷಣೆಯಲ್ಲಿ ದೊಡ್ಡ ಪಾತ್ರ ವಹಿಸಿದೆ.
ನಿಜಕ್ಕೂ ಕೇಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಇನ್ನು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳ ಬಗ್ಗೆ ಪುಸ್ತಕದಲ್ಲಿ ಏನ್ ಮಾಹಿತಿ ಇದೆ?
ಅಲ್ಲೂ ಈ ವಿಭಾಗದ ಸಾಧನೆ ದೊಡ್ಡದು. Bharat Ratna Sir M Visvesvaraya, C N R Rao ಇಲ್ಲೇ ಹುಟ್ಟಿದವರು.
ಹೌದು, ಇಬ್ಬರು ಭಾರತ ರತ್ನಗಳು.
ಬೆಂಗಳೂರು ಅಂತೂ ದೇಶದ ಪ್ರಮುಖ ಶೈಕ್ಷಣಿಕ ಮತ್ತು ಸಂಶೋಧನಾ ಕೇಂದ್ರ. ಹಲವಾರು ವಿಶ್ವವಿದ್ಯಾಲಯಗಳು, ಸಂಶೋಧನಾ ಸಂಸ್ಥೆಗಳು ಇಲ್ಲಿವೆ. ಆಮೇಲೆ ಮಠಗಳ ಕೊಡುಗೆನೂ ಮರೆಯುವಂತಿಲ್ಲ. ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಕಾರ್ಯ.
ಹ್ಮ್ ತ್ರಿವಿಧ ದಾಸೋಹಿಗಳು.
ಹೌದು. ಹಾಗೆಯೇ ಆದಿಚುಂಚನಗಿರಿ ಮಠದ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳು, ಚಿತ್ರದುರ್ಗದ ಮುರುಘರಾಜೇಂದ್ರ ಮಠ, ಸಿರಿಗೆರೆಯ ತರಳಬಾಳು ಮಠ ಇವೆಲ್ಲ ಅನ್ನ ಅಕ್ಷರದಾಸೋಹದಲ್ಲಿ ದೊಡ್ಡ ಹೆಸರು ಮಾಡಿವೆ. ಆರೋಗ್ಯದಲ್ಲೂ ಪೋಲಿಯೋ, ಸಿಡುಬು ನಿರ್ಮೂಲನೆಯಂತಹ ಸಾಧನೆಗಳೂ ಇಲ್ಲಾಗಿವೆ.
ರಾಜಕೀಯವಾಗಿ ಸ್ವಾತಂತ್ರ್ಯ ಹೋರಾಟದಲ್ಲೂ ಪ್ರಮುಖ ಹೆಸರುಗಳು ಇರಬೇಕಲ್ಲ?
ಖಂಡಿತ. ವಿಧಾನಸೌಧ ನಿರ್ಮಾತೃ ಕೆಂಗಲ್ ಹನುಮಂತಯ್ಯ, ಕರ್ನಾಟಕ ಏಕೀಕರಣದ ರೂವಾರಿ ಎಸ್ ನಿಜಲಿಂಗಪ್ಪ ಇಬ್ಬರೂ ಇದೇ ವಿಭಾಗದವರು. ಸ್ವಾತಂತ್ರ್ಯ ಹೋರಾಟಗಾರರಾದ ಕೆಸಿ ರೆಡ್ಡಿ, ಕಡಿದಾಳ್ ಮಂಜಪ್ಪ, ಶಾಂತವೇರಿ ಗೋಪಾಲಗೌಡ ಇವರ ನೇತೃತ್ವದಲ್ಲಿ ಕಾಗೋಡು ಸತ್ಯಾಗ್ರಹದಂತಹ ಚಳುವಳಿಗಳು ನಡೆದಿವೆ.
ಇನ್ನು ಆಧುನಿಕರಲ್ಲಿ ಸಾಲುಮರದ ತಿಮ್ಮಕ್ಕ.
ಹೌದು, ಪರಿಸರವಾದಿ ಸಾಲುಮರದ ತಿಮ್ಮಕ್ಕ, ಕ್ರಿಕೆಟ್ನಲ್ಲಿ ಅನಿಲ್ ಕುಂಬ್ಳೆ, ಯೋಗದಲ್ಲಿ ಬಿಕೆಎಸ್ ಅಯ್ಯಂಗಾರ್, ಹೀಗೆ ಅನೇಕ ಪ್ರಮುಖ ವ್ಯಕ್ತಿಗಳು ಇದೇ ವಿಭಾಗದಿಂದ ಬಂದವರು.
ಒಟ್ನಲ್ಲಿ ಹೇಳೋದಾದ್ರೆ ಈ ಪುಸ್ತಕ Bengaluru ವಿಭಾಗವನ್ನ ಇತಿಹಾಸ, ಪ್ರಕೃತಿ, ಆಧುನಿಕತೆ, ಕಲೆ, ಸಂಸ್ಕೃತಿ ಎಲ್ಲದರ ಒಂದು ಅದ್ಭುತ ಸಂಗಮ ಅಂತ ಚಿತ್ರಿಸುತ್ತೆ.
ಹೌದು, ಇದು ನಿಜಕ್ಕೂ ಒಂದು ವಿಶಿಷ್ಟ ಸಂಗಮ. ಆದ್ರೆ ಪುಸ್ತಕ ಪರೋಕ್ಷವಾಗಿ ಒಂದು ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ ಅನ್ಸುತ್ತೆ.
ಹ್ಮ್ ಏನದು?
ಇಷ್ಟೆಲ್ಲ ಅಭಿವೃದ್ಧಿ, ಪ್ರಗತಿ ನಡೀತಾ ಇದೆ. ಈ ವೇಗದ ಬೆಳವಣಿಗೆ ನಡುವೆ ಈ ವಿಭಾಗ ತನ್ನ ಅಮೂಲ್ಯವಾದ ನೈಸರ್ಗಿಕ ಸಂಪನ್ಮೂಲಗಳನ್ನ, ತನ್ನ ವಿಶಿಷ್ಟವಾದ ಸಾಂಸ್ಕೃತಿಕ ಪರಂಪರೆಯನ್ನ ಮುಂದಿನ ಪೀಳಿಗೆಗೆ ಹೇಗೆ ಉಳಿಸ್ಕೊಂಡು ಹೋಗ್ಬೋದು?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಆ ಅಭಿವೃದ್ಧಿ ಮತ್ತು ಸಂರಕ್ಷಣೆ ಇವೆರಡು ನಡುವಿನ ಸೂಕ್ಷ್ಮವಾದ ಸಮತೋಲನವನ್ನ ಕಾಪಾಡಿಕೊಳ್ಳೋದು ಹೇಗೆ ಅನ್ನೋದು ನಾವೆಲ್ಲರೂ ಯೋಚಿಸಬೇಕಾದ ಒಂದು ಗಂಭೀರವಾದ ವಿಷಯ.